ಹಾಯ್ ಫ್ರೆಂಡ್ಸ್, ಒಂದು ಮಿನಿ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ದಸರಾ ಹಬ್ಬಕ್ಕೆ ಸ್ಪೆಷಲ್ ಆಗಿ ನೋಡಿ ದೂದ್ ಪೇಡ ಮಾಡ್ತಾ ಇದ್ದೀನಿ. ಈ ದೂದ್ ಪೇಡ ವಿಶೇಷ ಏನು ಅಂದರೆ, ಇದಕ್ಕೆ ನಾನು ಬೆಲ್ಲ ಹಾಕಿ ಮಾಡ್ತಿರೋ ದೂದ್ ಪೇಡ. ಸೊ ಅಮ್ಮನಿಗೆ ಬೆಲ್ಲ ಅಂದರೆ ತುಂಬ ಇಷ್ಟ ಅಲ್ವಾ, ದೇವಿಗೆ, ಚಾಮುಂಡೇಶ್ವರಿಗೆ. ಸೊ ಬೆಲ್ಲ ಹಾಕಿ ಯಾವ ರೀತಿ ದೂದ್ ಪೇಡ ಮಾಡೋದನ್ನ ನಾನಿವತ್ತು ಮಿನಿ ಬ್ಲಾಗ್ ಮಾಡಿದ್ದೀನಿ. ಮಿಸ್ ಮಾಡದೆ ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ತಾ ಬನ್ನಿ ದೂದ್ ಪೇಡ ಮಾಡೋಕ್ಕೆ ಹೋಗೋಣ. ಇವತ್ತಿನ ಮಿನಿ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ತುಂಬ ಸಿಂಪಲು, ಎರಡರಿಂದ ಮೂರು ಐಟಮ್ ಅಷ್ಟೇ. ಇದಕ್ಕೆ ಒಂದು ನಾನು ಕಾಲು ಲೀಟ್ರಷ್ಟು ಹಾಲು ತೊಗೊಂಡಿದ್ದೀನಿ. ಅಂದರೆ ಇವಾಗ ಒಂದು ಕಪ್ ಹಾಲಿಗೆ ಮುಕ್ಕಾಲು ಕಪ್ಪಷ್ಟು ನಾನು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಹಾಕೋ ಉದ್ದೇಶ ಅದು ಆರ್ಗ್ಯಾನಿಕ್ ಯಾಕೆ ಅಂದರೆ ಒಂಚೂರು ಕಲ್ಲು ಮಣ್ಣು ಏನೂ ಇರೋಲ್ಲ. ಅಕಸ್ಮಾತ್ ಇತ್ತು ಅಂದರೆ ಸೋಸ್ಕೊಂಡು ಬೇಕಾದ್ರೆ ನೀವು ಹಾಕ್ಕೊಳ್ಬೋದು, ಇಲ್ಲ ಪೌಡ್ರು ಅಂದರೆ ಉಂಡೆ ಬೆಲ್ಲ ತೊಗೊಂಡು ಪೌಡ್ರು ಮಾಡಿ ಸಹ ಹಾಕ್ಕೊಳ್ಬೋದು. ಇಲ್ಲೆಲ್ಲೂ ನಾನು ಸ್ಟವ್ ಅಂಟಿಸಿಲ್ಲ ಫ್ರೆಂಡ್ಸ್, ಸ್ಟವ್ ಆನ್ ಮಾಡೋದು ಬೇಡ. ನಾನು ಹೇಳ್ತೀನಿ ಯಾವಾಗ ಸ್ಟವ್ ಆನ್ ಮಾಡೋದಂತ. ಮಧ್ಯ ಮಧ್ಯೆ ಕೆನೆ ಎಲ್ಲ ಇದ್ದರೆ ತೆಗೆದುಬಿಡಿ, ಕೆನೆ ಇದ್ದರೂ ನಡೆಯುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಓಕೆನಾ? ಇಲ್ಲೆಲ್ಲೂ ನಾನು ಸಕ್ಕರೆ ಬಳಕೆ ಮಾಡಿಲ್ಲ. ಒಂದೇ ಒಂದು ಚಮಚ ತುಪ್ಪ ಹಾಕಿದ್ದೀನಿ, ಅದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ. ಓಕೆನಾ? ಇದಕ್ಕೆ ಒಂದು ಇವಾಗ ಒಂದು ಕಪ್ಪು ಹಾಲಂದರೆ ಮುಕ್ಕಾಲು ಕಪ್ಪಷ್ಟು ಬೆಲ್ಲ, ಮುಕ್ಕಾಲು ಕಪ್ಪಷ್ಟು ಮಿಲ್ಕ್ ಪೌಡ್ರ್ ತೊಗೊಂಡಿದ್ದೀನಿ. ತುಂಬ ವಿಶೇಷ, ಬಾಯಿಗಿಟ್ಟರೆ ಕರ್ಗೋಗುತ್ತೆ, ನಿಮ್ಮ ಟೆಕ್ಸ್ಚರಲ್ಲೇ ಗೊತ್ತಾಗುತ್ತೆ. ಬನ್ನಿ, ಈಗ ಹೆಂಗೋ ಒಂಬತ್ತು ದಿನ ನಾವು ಅಮ್ಮನ ಆರಾಧನೆ ಮಾಡ್ತೀವಿ ಚಾಮುಂಡೇಶ್ವರಿ ತಾಯಿದು. ಆ ಒಂದೊಂದು ದಿನ ಒಂದೊಂದು ಪ್ರಸಾದ. ಆ ಪ್ರಸಾದಗಳಲ್ಲೂ ವಿಶೇಷ ಏನು ಅಂತಂದರೆ ಸಿಹಿ ತುಂಬ ಇಂಪಾರ್ಟೆಂಟು. ಸಿಹಿಯಲ್ಲೂ ಬೆಲ್ಲದಲ್ಲಿ ಮಾಡಿರೋ ಸಿಹಿ. ಓಕೆನಾ? ಇದಕ್ಕೆ ನೋಡಿ ಒಂದೇ ಒಂದು ಚಮಚ ತುಪ್ಪ ಹಾಕಿದ್ದೀನಿ, ಅದು ಆಪ್ಷನಲ್ ಅಂತ ಹೇಳಿದ್ದೀನಿ. ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಸುತ್ತ ತಳ ಬಿಟ್ಟು ಬರುತ್ತೆ ಆಟ, ಅಲ್ಲಿವರೆಗೂ ನಾವು ತಿರುಗಿಸ್ತಾನೆ ಇರಬೇಕು. ಎಲ್ಲ ಸ್ವೀಟು ಅಂದರೆ ಈ peda starting to end full ಸಿಮ್ಮಲ್ಲಿರಬೇಕು. ಎಲ್ಲೇ ನಾವು ಫ್ಲೇಮ್ನ ಹೈ ಮಾಡಬಾರ್ದು. ಫ್ಲೇಮ್ ಹೈ ಮಾಡಿದ್ರೆ ಕಲರ್ ಚೇಂಜ್ ಆಗೋಗುತ್ತೆ. ಬೆಲ್ಲದ ಕಲರು ಪಕ್ಕ ಪರ್ಫೆಕ್ಟಾಗಿ ಬಂದಿದೆ ನಮಗೆ ಬ್ರೌನ್ ಕಲರ್ ಪೇಡ. ಸೊ ನೋಡಿ, ಒಂದು ಐದು ನಿಮಿಷ ಆದಮೇಲೆ ಅದು ಕನ್ಸಿಸ್ಟೆನ್ಸಿ ತಿಕ್ಕಾಗಿ ಬರ್ತಾನೇ ಇರುತ್ತೆ. ಅಲ್ಲಿವರೆಗೂ ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ತಾ ಇರೋಣ. ಓಕೆನಾ? ನೋಡಿ ಈ ಥರ ಬರುತ್ತೆ. ಬೇಕಿದ್ರೆ ನೀವು ಯಾಲಕ್ಕಿ ಕಾಯಿನ ಪುಟ್ಟಿ ಕುಡಿ ಮಾಡಿ ಬೇಕಾದ್ರೆ ಹಾಕ್ಕೊಬೋದು. ಚೆನ್ನಾಗಿ ಕುಟ್ಬಿಟ್ಟು ಯಾಲಕ್ಕಿ ಕಾಯಿನ ಕುಟ್ಟಿ ಪುಡಿ ಬೇ ಮಾಡ್ಕೊಂಡು ಹಾಕ್ಕೊಳ್ಬೋದು. ನೋಡಿ ಕನ್ಸಿಸ್ಟೆನ್ಸಿ ನಿಮ್ಗೆ ಚೇಂಜ್ ಆಗ್ತಿದೆ. ಆವಾಗಲೇ ಲಿಕ್ವಿಡ್ ಆಗಿತ್ತು, ಈಗ ಸ್ವಲ್ಪ ಸೆಮಿ ಸಾಲಿಡ್ ಆಗಿದೆ. ತುಪ್ಪ ಹಾಕೋ ಉದ್ದೇಶ ಏನಂದರೆ ಒಂದು ಶೈನಿಂಗ್ ಟೆಕ್ಸ್ಚರ್ ಬರುತ್ತೆ, ಇನ್ನೊಂದು ಸುತ್ತ ಬಿಟ್ಕೊಂಡು ಬರುತ್ತೆ ನಾನ್ ಸ್ಟಿಕ್ ಕಡಾಯಲ್ಲಿ. ಇನ್ನೊಂದು ಎರಡರಿಂದ ಮೂರು ಸೆಕೆಂಡ್ ನಮ್ಮ ಪೇಡ ರೆಡಿ ಆಗೋಯ್ತು. ನಿಮ್ಮ ಪೇಡ ಮೇಕರ್ ನಿಮ್ಮ ಮನೇಲಿದ್ದರೆ ಅದರಲ್ಲೂ ಸಹ ಅಚ್ಚು ಬರುತ್ತೆ ಪೇಡ ಮೇಕರ್ದು. ಸೊ ಅದರಲ್ಲೂ ಸಹ ಯೂಸ್ ಮಾಡ್ಬೋದು. ನಾನು ಚಿಕ್ಕ ಚಿಕ್ಕ ಪೇಡಾನ ಕೈಯಲ್ಲೇ ಮಾಡಿಕೊಂಡು ನೋಡಿ ಈ ಥರ ಟೆಕ್ಸ್ಚರಲ್ಲಿ ಆರಿದ್ಮೇಲೆ ಈ ಥರ ಟೆಕ್ಸ್ಚರ್. ತುಪ್ಪ ಹಾಕೋದ್ರಿಂದ ಶೈನಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ, ಬಾಯಿಗಿಟ್ಟರೆ ಕರ್ಗೋಗುತ್ತೆ, ಅಷ್ಟು ರುಚಿ, ಅಷ್ಟು ಸ್ವಾದ. ಸೊ ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಅದಕ್ಕೆ ಸ್ವಲ್ಪ ಗೋಡಂಬಿ ಬಾದಾಮಿಯಿಂದ ಅಲಂಕಾರ ಮಾಡಬೇಡ. ಬೆಲ್ಲ ಹಾಕಿರೋದ್ರಿಂದ ಕಲರ್ ನೋಡಿ ಈ ಥರ ಬಂದಿದೆ. ನೀವು ಸಕ್ಕರೆ ಹಾಕಿದ್ರೆ ವೈಟ್ ಬರುತ್ತೆ. ಸೊ ಇವತ್ತಿನ ಮಿನಿ ವ್ಲಾಗ್ ನಿಮ್ಗೆ ಏನು ಅನ್ಸುತ್ತೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಡೈಲಿ ಒಂದೊಂದು ಪ್ರಸಾದ, ಎಸ್ಪೆಷಲಿ ಸ್ವೀಟು ನನ್ನ ಚಾನಲಲ್ಲಿ ಸಾಯಂಕಾಲದೊತ್ತು ದಸರಾ ಸ್ಪೆಷಲ್ ಬಂದೇ ಬರುತ್ತೆ. ಓಕೆನಾ? ನೋಡಿ ಎಂಜಾಯ್ ಮಾಡಿ, ಮನೇಲಿ ಟ್ರೈ ಮಾಡಿ. ತುಂಬ ಸಿಂಪಲ್ಲು, ಮೂರೇ ಮೂರು ಪದಾರ್ಥ. ಹೋಗಿ ಬರಲ್ಲ, ಎಲ್ಲರಿಗೂ ನಮಸ್ಕಾರ.